ಯಾವಾಗಲೂ ಮೊದಲು ಓದ್ಕೋಬೇಕು ಪುಸ್ತಕ. ಓದ್ಕೊಂಡ ನಂತರ ಇದ್ರ ಸಾರಾಂಶವನ್ನು ಕ- ಪುರ- ಪರಿಚಯ ಮಾಡಬೇಕು. ಪರಿಚಯ ಮಾಡಿದ ಮೇಲೆ ಲೇಖಕರ ಹೆಸರು ಹೇಳ್ಬೇಕು. ಲೇಖಕರ ಹೆಸರು ಹೇಳಿದ್ಮೇಲೆ ಚಿತ್ರಗಳು ಯಾರು ಬಿಡಿಸ್ಯಾರ, ಚಿತ್ರಗಳ ಬಿಡಿಸಿದವರ ಹೆಸರು ಹೇಳ್ಬೇಕು. ಮತ್ತು ಇದು ಯಾರು ಪ್ರಿಂಟ್ ಮಾಡಿದಾರೆ ಅಂತ ಹೇಳ್ಬೇಕು. ಆ ನಂತರ ಇದ್ರ ಸ್ಟೋರಿಯ ಸಾರಾಂಶಗಳನ್ನು ಹೇಳ್ಬೇಕು. ಇಲ್ಲಿ ಚಿತ್ರಗಳಾದವು, ಹೌದಾ? ಚಿತ್ರ ನೋಡಿದ್ರೆ ಸ್ವಾಮಿ ಅನ್ನತಕ್ಕಂಥ ಇದು ಒಂದು ಬಸವನ ಹುಳು. ಅದು ಏನು ಮಾಡಿತ್ತು ಅಂತಂದ್ರೆ ಕಾಡಿನ್ಯಾಗ ಹಾಗೇ ನಡ್ಗ ನಡೆದಾಡಿಕೋಂತ ಹೊಂಟಿತ್ತು. ಹೋಗಾಳಿದಾಗ ಆತ ಅದು ಸ್ವಾಮಿಗೆ ಏನು ಬೇಕಾಗಿತ್ತು? ಗೆಳೆಯರು ಬೇಕಾಗಿತ್ತು. ಏನು ಬೇಕಾಗಿತ್ತು? ಅದು ಏಕಾಂಗಿಯಾಗಿತ್ತು, ಒಬ್ಬ ಒಂಟಿಯಾಗಿತ್ತು, ಅದಕ್ಕೊಬ್ಬ ಗೆಳೆಯ ಬೇಕಾಗಿತ್ತು. ಆಗ ಗೆಳೆಯ ನಾನು ನೋಡ್ಬೇಕನ್ನೋದ್ರಾಗ ಒಂದು ಹುಳು ಕಂಡಿತ್ತು. ಆ ಹುಳುಗೆ ಹೋಗಿ ಏನು ಮಾಡ್ತಂದ್ರ ಸ್ವಾಮಿ ಕೇಳ್ತದ, ಏನಪ್ಪ ಗೆ- ಏನೋ ಏ ಹುಳು ಇಲ್ಲಿ ಏನಂತ ಹೇಳ್ತದ ಸಿಕ್ಕಿತ್ತು. ಆ ಹುಳು ಹುಳು ಮಹಾಶಯ ಏನು ಮಾಡ್ತಾ ಇದೀಯಾ ಅಂತ ಕೇಳಿತ್ತು. ಆಗ ಹುಳು ಹುಳು ಏನಂತ ಹೇಳ್ತದ, ಓ ನಿನ್ನ ಜೊತೆಗೆ ಮಾತಾಡಕ್ಕೆ ನಾನು ಪುರ್ಸತ್ತಿಲ್ಲ, ನಾನು ಇನ್ನಷ್ಟು ಸ- ಭೂಮಿಯಲ್ಲಿ ರಂಧ್ರಗಳ ತೋಡ್ಬೇಕಾಗ್ಯದ, ನಾನು ಸಮಯ ಇಲ್ಲ ನಿನ್ ಕೂಡ ಮಾತಾಡಕ್ಕಂತಂತು. ಹಾಗೇ ಮುಂದಕ್ಕೆ ಹೋಯ್ತು. ಮುಂದಕ್ಕೆ ಹೋಗೋಣ ಏನಾಯ್ತು ಅಂತಂದ್ರೆ ಆಗ ಮತ್ತೆ ಏನು ಸಿಕ್ತಲ್ಲಿ ಒಂದು ಹಿರಿ ಒಂದು ಹಾ ನೆಲದಲ್ಲಿ ಒಂದು ರಂಧ್ರ ತೋಡ್ಬೇಕಾಗಿತ್ತು ಇದು ಹುಳು. ಅದಾಯ್ತು. ಆಮೇಲೆ ಮುಂದಕ್ಕೆ ಹೋದಾಗ ಏನಾಯ್ತು, ಒಂದು ಇರುವೆ ಸಿಗ್ತದ. ಆ ಇರುವೆ, ಅಯ್ಯೋ ಇರುವೆಕ್ಕ ಯಾ- ಏನ ಅದು ಏನು ಮಾಡ್ತಾ ಇದೆಯಾ ಇರುವೆಕ್ಕ, ನನ್ನ ಜೊತೆ ಮಾತಾಡ್ಬೋದಾ, ನನ್ನ ಗೆಳೆತನ ಮಾಡ್ಬೋದಾ ಅಂತ ಕೇಳಿತು. ಏ ಹೋಗಪ್ಪ, ಹೋಗಾಚೆ ಹೋಗಾಚೆ, ನನಗೆ ಸಮಯ ಇಲ್ಲ, ನಿನ್ನ ಜೊತೆಗೆ ಮಾತಾಡಕ್ಕೆ ನನ್ನ ಸಮಯ ಇಲ್ಲ, ನಾನು ಇವೆಲ್ಲ ಸಾಗಿಸ್ಬೇಕಾಗಿದೆ, ಶೇಂಗಾವನ್ನು ಸಾಗಿಸಬೇಕಾಗಿದೆ, ನಿನ್ನ ಜೊತೆಗೆ ಮಾತಾಡೋಕೆ ಅವಕಾಶ ಇಲ್ಲ ಅಂತ ಹೇಳ್ತು. ಹಾಗೇ ಮತ್ತೆ ಗುಡ್ಡದ ಮೇಲೆ ಹಚ್ಕೋಂತ ಹೋಯ್ತು. ಯಾರು? ಸ್ವಾಮಿಗಳು. ಸ್ವಾಮಿ ಅನ್ನತಕ್ಕಂಥದ್ದು ಇದು ಬಸವನ ಹುಳು ಹಚ್ಕೋಂತ ಹೋಯ್ತು. ಹೋಗೋಣ, ಅಲ್ಲಿ ಬಹಳಷ್ಟು ಹೂವುಗಳು ಕಂಡು ಆ ಹೂವುಗಳಲ್ಲಿ ಒಂದು ಜೇನು ಹುಳು ಇತ್ತು. ಆ ಜೇನು ಹುಳು ಕೇಳ್ತೆ, ಜೇನು ಹುಳ ಅಕ್ಕ ಏನ್ ಮಾಡ್ತಾ ಇದೀಯಾ ಅಂತ. ಆಗ ಜೇನು ಹುಳು ಏನು ಹೇಳ್ತದ, ನೋಡು ನಿನ್ ಜೊತೆಗೆ ಮಾತಾಡಕ್ ಅವಕಾಶ ಇಲ್ಲ, ನನ್ನ ಸಮಯ ಇಲ್ಲ, ಪುರ್ಸತ್ತಿಲ್ಲ, ನನ್ನ ಕೆಲಸ ಭಾಳ ನೋಡಲ್ಲಿ ಎಷ್ಟು ಹೂವುಗಳವ, ಆ ಎಲ್ಲ ಹೂವುಗಳ ಮಕರಂದವನ್ನು ಹೀರ್ಬೇಕಾಗ್ಯದ, ನಾನು ಸಮಯವಿಲ್ಲ ಅಂತ ಕರಿ ಹೇಳ್ತು. ಹಾಗೆ ಏನ್ ಮಾಡಿತ್ತು ಅಂತಂದ್ರ ಗುಡ್ಡ ಏರ್ತಾ ಏರ್ತಾ ಅದು ಜಾರಿದಂಗ ಆಗಿಬಿಡಿತು. ಗಾಳಿ ಬಿಟ್ಟು ಬಿಡಿತಲ್ಲ, ಆ ಗಾಳಿಗೆ ಏನಾಗ್ಬಿಡಿತು ಅಂತಂದ್ರ ಆ ಮೆಲ್ಲಗೆ ಜಾರಿ ಕೆಳಗೆ ಬಿದ್ದು ಬಿಡಿತಿ. ಕೆಳಗೆ ಬೀಳೋಣ ಅವಾಗ ಏನಾಯ್ತು, ಬರೀ ಪೋ ಯಾರಾದ್ರೂ ರಕ್ಷಣೆ ಮಾಡ್ರಿ, ಯಾರಾದ್ರೂ ರಕ್ಷಣೆ ಮಾಡ್ರಿ ಅಂತ ಕೂಗಿತ್ತು. ಅಲ್ಲಿ ಯಾರು ಬರ್ಲಿಲ್ಲ. ಯಾರು ಬರ್ಲಿಲ್ಲ ಅಂದಾಗ ಅದು ಏನಾಯ್ತು, ಆ, ತನ್ನ ಕವಚಗಳನ್ನ ಮೆ- ಕೆಳಗಡೆ ಮಾಡ್ಕೊಂಡು ಕೈ ಮತ್ತು ಕಾಲು ತಲೆ ಮ್ಯಾಲೆ ಮಾಡ್ಕೊಂಡು ಬಿದ್ದುಬಿಡಿತು. ಅದು ಎದ್ದೇಳಕ್ ಬರಲಿಲ್ಲ ಮತ್ತು ಸೀದಾ ನಡೆಯಕ್ ಬರಲಿಲ್ಲ, ಆ ಪರಿಸ್ಥಿತಿಯಲ್ಲಿ ಬಿತ್ತು. ಆಗ ಅಲ್ಲಿಗೆ ಟ್ರಯರ್ ಅಂತ ಒಂದು ಆಮೆ ಬಂತು. ಆಮೆ ಏನ್ ಮಾಡಿತು ಅಂತಂದ್ರೆ ಕೇಳಿತು, ಏ ಏನಪ್ಪಾ ನಿನಗೆ ನೋಡ ನೋಡಿಲ್ಲಿ ನಾನು ನಿನಗೆ ಸಹಾಯ ಮಾಡ್ಬೋದಾ, ಸಹಾಯ ಮಾಡ್ಲೇನಂತ ಕೇಳ್ತು. ಆಗ ಅದಕ್ಕೆ ದಯಮಾಡಿ ನಾನು ಸಹಾಯ ಮಾಡಿ ಅಂತಂದಾಗ ಆಗ ಆಮೆ ಏನ್ ಮಾಡಿತು, ತನ್ನ ಮುಖದಿಂದ ಮೆಲ್ಲಕ ಅದನ್ನು ದಬ್ಬಿತ್ತು. ದಬ್ಬಿತ್ತು, ಮುಂದಕ್ಕೆ ದಬ್ಬಿದಾಗ ಆಗ ಏನಾಯ್ತು, ನಿಂತ್ಕೊಂಡಿತ್ತು. ಆಗ ನಿಂತ್ಕೊಂಡಾಗ ನನ್ಗೆ ಒಬ್ಬ ಗೆಳೆಯ ಗೆಳೆಯ ಒಳ್ಳೆ ಗೆಳೆಯ ಸಿಕ್ಕ ಅಂತ ಖುಷಿ ಪಟ್ಟಿತ್ತು. ಹೌದು, ನಾನು ಕೂಡ ಒಳ್ಳೆ ಗೆಳೆಯ, ನಾನು ಒಂಟಿಯಾಗಿದ್ದೀನಿ, ನೀನು ಒಂಟಿಯಾಗಿದ್ದೀವಿ, ಇಬ್ಬರು ಗೆಳೆಯರಾಗೋಣ ಅಂತ. ಆಗ ಯಾರ್ಯಾರು ಗೆಳೆಯರಾದ್ರು?
ಸ್ವಾಮಿ ಹುಳು.
ಹ್ಮ್ ಆಮೆ ಮತ್ತು ಸ್ವಾಮಿ, ಹೌದಾ?
ಆಮೆ.
ಈ ಹಿಂದೆ ಯಾರ್ಯಾರು ಸಿಕ್ಕಿದ್ರು ಅದಕ್ಕೆ ಯಾರು ಗೆಳೆಯರಾಗ್ಲಿಲ್ಲ. ಯಾರ್ಯಾರು ಸಿಕ್ಕರು? ಹುಳ ಸಿಕ್ಕಿತು, ಇರುವೆ ಸಿಕ್ಕಿತು, ಜೇನು ಹುಳ ಸಿಕ್ಕಿತು.
ಇರುವೆ. ಇರುವೆ. ಜೇನುಹುಳ ಸಿಕ್ಕಿತು.
ಈ ಮೂರು ಸಿಕ್ಕರು ಅದಕ್ಕೆ ಗೆಳೆತನ ಆಗಲಿಲ್ಲ. ಆ ಕೊನೆಗೆ ಗೆಳೆಯರು ಯಾರಾದರೂ?
ಆಮೆ.
ಆಮೆ ಗೆಳೆಯ ಆಯಿತು. ಆಮೆ ಗೆಳೆಯಾಗಿ ಅದನ್ನು ಸೀದಾ ನಿಲ್ಲಿಸಿ ಎರಡು ಸ್ನೇಹಿತರಾದ್ರು. ನೋಡಿ ಇಲ್ಲಿ ಹೆಂಗ ಸ್ನೇಹಿತರಾದ್ರು, ಹೌದಾ? ಸ್ನೇಹಿತರಾದ್ರು ಲಾಸ್ಟ್ ಆದ ನೋಡು. ಆಗ ಒಂಟಿ ಆಗಿರ್ತಕ್ಕಂಥ ಶ್ಯಾಮಿ ಜ ಬಸವನ ಹುಳು ಆಮೆ ಜೊತೆಗೆ ಸ್ನೇಹ ಮಾಡಿದ. ಆಮೆ ಹೆಸರೇನು? ಟ್ರಯರ್ ಆಮೆ, ಟ್ರಯರ್ ಅಂತ ಅದ್ರ ಹೆಸರು, ಟ್ರೈವರ್. ಹಾಂ ಹ್ಞೂ ಟ್ರೈವರ್ ಅಂತ. ಈ ರೀತಿಯಾಗಿ ಇಬ್ಬರು ಗೆಳೆಯರಾದರು. ಈ ಪುಸ್ತಕ ನೋಡಿದ್ರೆ ಹಾಂ ಸರಿ.